ಅಣ್ಣ ಬಸವಣ್ಣನವರು ಅದನ್ನ ಕ್ರಾಂತಿ ಮಾಡೋ ಮುಖಾಂತರ ಹಲವಾರು ಬದಲಾವಣೆಗಳನ್ನ ತಂದರು ಅದಕ್ಕೆ ನಾವು ಕ್ರಾಂತಿ ಪೂರಿತ ಬಸವಣ್ಣ ಅಂತ ಕರಿತೀವಿ ಆದ್ರೆ ನಾವ್ ಇವತ್ತು ಏನ್ ಮಾಡಕ್ಕೆ ಹೊಟ್ಟಿದ್ದೇವೆ ಬೀರ ಸೈವ್ ಮಹಾರ್ಥವೆ ಅಂತ ಹತ್ಯಾಕಿದ್ರಿಗೆ ನಾನ್ ಪ್ರತ್ಯೆ ಮಾಡ್ತೇನೆ ಜಾಮೂರು ಶಿವಶೇಖರ ಫ್ಲೋರ್ ಚರ್ಚೆ ಮಾಡ್ಬೇಕು ಹತ್ಯೆ ಮಾಡೇಬೇಕಣ್ಣ ನೀವು ಕೂಡ್ರಿ ಇಲ್ಲ ಅಂದ್ರೆ ನಮ್ಗೆ ನೀವು ಕೂಡ ನಾನು ಹೇಳಿ ಅದಲ್ಲ ನಮ್ಮನ್ನು ಕಳ್ದಿದ್ರೆ ಮಾಡೋಣ

ಮಾಡೋಕೆ ಕೂತಿದೀವಿ ನಾವು ಚರ್ಚೆ ಮಾಡೋಕೆ ಬಂದಿದ್ದೀರಿ ಸಮಾಜ ಹೊಡೆಯೋದಕ್ಕೆ ಯಾರ್ದು ಅವಕಾಶ ಇಲ್ಲ ನಾವು ಅಣ್ಣ ಬಸವಣ್ಣನವರ ವಿರೋಧಿಗಳಲ್ಲ ನೀವೆಲ್ಲ ಏನ್ ಮಾಡಿದಿರಿ ನಮ್ಗೆ ಗೊತ್ತಿದೆ ನನ್ನ ಮದುವೆ ಯಾವತ್ತಾಗಿದೆ ಹುಲ್ಸೂರಪ್ಪರಿ ಗೊತ್ತಿದೆ ನಾವು ಕೇಳಿದ್ವಿ ನಮ್ಮ ಮದುವೆ ಪಂಚಾಂಗ ನೋಡಿ ಆಗಿಲ್ಲ ನಮ್ಮ ಮದುವೆ ತಿಥಿ ನೋಡಿ ಆಗಿಲ್ಲ ಆದ್ರೆ ಸಮಾಜವನ್ನು ಹೊಡೆಯುವಂತ ಕೆಲಸಕ್ಕೆ ನಮ್ಮ ಬೆಂಬಲ ಇಲ್ಲ ಇಲ್ಲಿ ಕುಂತವ್ರಿಗೂ ಕೇಳ್ತೀನಿ ನಾನು ಅದಕ್ಕೆ ನಮ್ಮ ಸಮಾಜ ಕಟ್ಟಲಿಕ್ಕೆ ಆಗೋದಿಲ್ಲ ಇಲ್ಲಿ ಡೋಂಗಿ ತರ ಮಾಡೋರು ಬಹಳ ಜನ ಇದ್ದಾರೆ ಬಸವಣ್ಣನ ಮಾತಾಡ್ತಾರ ಬಸವಣ್ಣನ ವಚನವನ್ನ ನಾನು ಒಂದ್ಸರಿ ಹೇಳ್ತೀನಿ ಕೇಳ್ರಿ ಇದಿರು ಅಳಿಯಲು ಬೇಡ ಅನ್ಯರನ್ನ ಅಸಹ್ಯ ಪಡಬೇಡ ನೀವೇನ್ ಮಾಡ್ತಾ ಇದ್ದೀರಿ ನಿಮ್ ಧರ್ಮದ ಬಗ್ಗೆ ಒಳ್ಳೇದನ್ನ ಹೇಳ್ರಿ ಆದ್ರೆ ಸನಾತನ ಧರ್ಮಕ್ಕೆ ಬೈಯೋ ಅಧಿಕಾರ ಯಾರು ಕೊಟ್ಟಿದಾರಿ ಸನಾತನ ಧರ್ಮದ ರೆಂಬೆ ಕೊಂಬೆಗಳಾಗಿ ನಾವಿದ್ದೇವೆ ಇವತ್ತು ಧರ್ಮ ಮಾಡಲಿಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಆದ್ರೆ ವೀರಶೈವ ಬೇರೆ ಲಿಂಗಾಯಿತ ಬೇರೆ ಅನ್ನೋದಕ್ಕೆ ನನ್ನ ಒಪ್ಪಿಗೆ ಇಲ್ಲ ನೀವೆಲ್ಲ ಏನ್ ಮಾಡ್ತೀರಿ ಬಸವಣ್ಣನ್ ನಿಮ್ ಮನೆಯಲ್ಲಿ ಬಸವಣ್ಣನ ತತ್ವ ಅವರೇ ಲಿಂಗ ಪೂಜೆ ಮಾಡೋರು ಸಾಗರ ಕಂಡ್ರೆ ಅವ್ರಾಳಿ ಬಿಟ್ಟಿಲ್ಲ ಆಗ್ತದ ಕುಂಕುಮ ಬಿಡ್ರಿ ಅಂತ ಹೇಳಿ ಬಿಡ್ಲಾಕಾಗ್ತದ ನೀವು ಬಸವಣ್ಣನ ತತ್ವಗಳು ಆಚರಣೆಗೆ ತಗೊಂಡ್ರಿ ಸಮಾಜ ನಿರ್ಮಾಣ ಮಾಡ್ರಿ ಎಲ್ಲರಿಗೆ ಮನುಷ್ಯರಂತ ಕಾಣ್ರಿ ಮೃಗಗಳಂತ ಕಾಣ್ಬೇಡ್ರಿ ಅಂತ ಹೇಳಿದ್ರು ಜಾತಿಗಳನ್ನ ಅಂದ್ರು ಬಸವಣ್ಣನ ವಚನಗಳನ್ನೇ ತಪ್ಪಾಗಿ ತಿಳಿದುಕೊಂಡ ಆಧುನಿಕ ಬಸವ ಅಭಿಮಾನಿಗಳೇ ಬಸವಣ್ಣನನ್ನ ಕೋಟ್ಯಾಂತರ ಜನರಿಂದ ದೂರ ಮಾಡ್ತಾ ಇದ್ದೀರಿ ಇದಕ್ಕೆ ನಮ್ದೊಂದು ಧಿಕ್ಕರ ಇದೆ ಬಸವಣ್ಣ ಇಡೀ ಜಗತ್ತಿನ ಜಗದ್ಗುರು ಎಲ್ಲ ಧರ್ಮ ಜಾತಿಗಳ ಜಗದ್ಗುರು ಅವನು ಲಿಂಗಾಯತರಿಗೆ ಮಾತ್ರ ಅಲ್ಲ ಜಗದ್ಗುರು ಹಿಂಗ ಮಾಡಿ ಮಾಡಿ ಬಸವಣ್ಣ ಬರೀ ಲಿಂಗಾಯತ್ರಿಗೆ ಜಗದ್ಗುರು ಆಗ್ಲಕ್ಕ ನಮಗೆ ಪಂಚಾಚಾರರು ಬೇಕು ಬಸವಾದಿ ಮಾನಿಗಳು ಬೇಕು ಇಲ್ಲಿ ಹಾಕಿರ್ರಿ ನಾನು ನೋಡೀನಿ ಇದು ಆದ್ಮೇಲೆ ಇಲ್ಲಿ ಹಾಕಿಲ್ಲ ನಾನು ಅದಕ್ಕೆ ಹೇಳಿದ್ದೀನಿ ಇಲ್ಲಿ ಹಾಕಿದ್ದಕ್ಕೆ ನಾನು ಅಪ್ರಿಸಿಯೇಟ್ ಮಾಡಿದ್ದೀನಿ ಚರ್ಚೆ ಆಗ್ಬೇಕ್ರಿ ಸಮಾಜ ನಿಂತು ನೀಲಾಗಬಾರ್ದು ಅಯ್ಯೋ ನದಿ ಆಗ್ಬೇಕು ಅಯ್ಯೋ ನದಿ ಆಗ್ಬೇಕು ಸಮಾಜ ನಾನು

ಎಲ್ಲ ಹೋಗ್ತಾ ಇದ್ದಾರೆ ನೀವು ಸಮಾಜವನ್ನ ಅಣ್ಣ ಇರ್ರಿ ಎಲ್ಲರೂ ನಾನು ಹೇಳ್ತೀನಿ ಬಸವಣ್ಣಂದ್ರೆ ಮೂಗಿದ್ದಂಗ ಇವೆಲ್ಲ ಮೂಗುತ್ತಿದ್ದಂಗಿರ ನಮಗೆ ಲಿಂಗಾಯತ ಮತ್ತು ವೀರಶೈವ ಎರಡು ಒಂದೇ ಇದನ್ನು ಒಡೆದು ಸಂಕುಚಿತ ಮಾಡಿ ಅಣ್ಣ ಬಸವಣ್ಣನನ್ನ ಲಿಂಗಾಯತಕ್ಕೆ ಮಾತ್ರ ಸೀಮಿತ ಮಾಡ್ಬೆ ಬಸವಣ್ಣನವರು ಯಾರು ಲಿಂಗ ಧರ್ಮಕ್ಕೆ ವಿರೋಧ ಮಾಡಿಲ್ಲ ನೀವ್ ಹೇಳ್ತೀರಿ ಅನ್ಯರನ್ನು ಅಸಹ್ಯ ಪಡಬೇಡ್ರಿ ಅಂದ್ರೆ ನೀವ್ ಎಲ್ಲಾ ಕಡೆ ಈ ಸನಾತನ ಧರ್ಮ ಯಾಕೆ ಹೀಯಾಡುತ್ತೀರಿ ನಿಮ್ ಧರ್ಮ ದೊಡ್ಡದು ಅಂತ ಹೇಳ್ರಿ ಸನಾತನ ಧರ್ಮ ಕೆಟ್ಟದು ಅಂತ ಹೇಳೋ ಅಧಿಕಾರ ಯಾರಿಗೂ ಇಲ್ಲ ಬಸವಣ್ಣ ಈ ಮಾತನ್ನ ಹೇಳಿಲ್ಲ ಧರ್ಮಗಳು ಕಾಲ ಕಾಲಕ್ಕೆ ತಕ್ಕಂತೆ ಅದನ್ನ ಬದಲಾವಣೆಗಳಾಗ್ತಾ ಬರಬೇಕು ಕ್ರಾಂತಿ ಆಗ್ಬೇಕು ಮೌಂಟ್ ದೂರ ಆಗ್ಬೇಕು ಇದನ್ನು ನಾವು ನಂಬುತ್ತೇವೆ ಅದಕ್ಕೆ ಇವತ್ತು ನಾನು ನೋಡಲೆ ಅದಕ್ಕೆ ನಾನು ಹೇಳ್ತೀನಿ ನಮ್ಮ ಬಿದ್ರಿ ಅವ್ರು ಹೇಳಿದ್ರು ಆದಿಜಗದ್ಗುರು ರೇಣುಕಾಚಾರ್ಯರ ಜಯಂತಿಯಲ್ಲೂ ಬಸವಣ್ಣನ ಫೋಟೋ ಬಸವ ಜಯಂತಿಯಲ್ಲಿ ಆದಿ ಜಗದ್ಗುರು ರೇಣುಕಾಚಾರ್ಯರ ಫೋಟೋ ಆಮೇಲೆ ಏನಾಯ್ತು ಈ ವೀರಸು ಮಹಾಸಭಾ ಅದ್ರ ಅಧ್ಯಕ್ಷರು ಅವ್ರೇನ್ ಹೇಳಿದ್ರು ಬಸವ ಜಯಂತಿ ಅವರು ಬಸವಣ್ಣನ ಪಠ ಆದಿ ಜಗದ್ಗುರು ಅವ್ರು ಫೋಟೋ ಆಯ್ತು ಯಾಕಂದ್ರೆ ತಾಕ ಇಲ್ಲ ಅನ್ರಿ ಅದಕ್ಕೆ ಹಿಂಗಾಯಿತ ಅಧ್ಯಕ್ಷರು ನೀವು ಇಬ್ಬರಿಗೆ ಕಿವಿ ಹೇಳೋ ಹಿಡಿದು ಹೇಳೋ ಅಧಿಕಾರ ನಿಮಗಿದೆ ಜಗದ್ಗುರುಗಳು ಕೂತಿರುವಂತ ವಿರಕ್ ನಮಗಬೇಕು ಇಬ್ರು ಸೇರ್ಕೊಂಡ್ರೆ ಧರ್ಮ ಇವತ್ತು ಧರ್ಮ ಉಳಿಯುವಂತ ಕೆಲಸ ಆಗ್ಬೇಕು ಅದಕ್ಕೆ ನಾನು ಹೇಳೋದು ಇಲ್ಲೇ ನಾವ್ ಯಾರು ಬಸವಣ್ಣನ ವಿರೋಧಿಗಳಲ್ರಿ ಈ ರಾಜಕುಮಾರ್ ಪಾಟೀಲ್ರು ಬದ್ರವಳ ತತ್ವ ಅರಿಗಿ ನೀರ್ ಬ ನಂದು ಮದ್ವೆ ಹೆಂಗ್ ಗೊತ್ತೇನ್ರಿ ಹುಲ್ಸೂರಪ್ಪ ಬಂದಿರ್ ಕೇಳ್ರಿ ನಾವ್ ಓದಿನ ನಮ್ ಜಗ ನಮ್ ಗುರುಗಳು ಬರ್ಬೇಕು ಕೇಳಿದ್ವಿ ನೀವು ನಿಮ್ಗೆ ನಿಮ್ ಡೈರಿ ದಿನ ಖಾಲಿ ಅಂದ್ರೆ ಹೇಳ್ರಿ ಅಂದ್ರೆ ಅವ್ರ ಹೇಳಿದ್ರು ಡೈರಿ ತೆಗೆದು ಇಪ್ಪತ್ತಾರು ಮಾರ್ಚ್ ಅಂದು ನಾನು ನಮ್ಮ ಊರಿಗೆ ನೀವು ಬರ್ಬೇಕ್ರಿ ಅಂದ್ರೆ ಅವ್ರು ಯಾಕಪ್ಪ ಅಂದ್ರೆ ನೀವು ಖಾಲಿ ಇದ್ದೀನಿ ಅಂದ್ರೆ ಬರ್ರಿ ಅಂದ್ರೆ ಆಯ್ತು ಅಂದ್ರು ಅವ್ರಂದ್ರು ಮಠ ಮಠ ಬಿಸಿಲು ಇರ್ತದಲ್ಲಪ್ಪ ಏನ್ ಕಾರ್ಯಕ್ರಮ ಮಾಡ್ತೀಯ ಅಂದ್ರು ನಾ ಏನು ಕಾರ್ಯಕ್ರಮ ಮಾಡಲಿ ಬಿಸಿಲಾಗ್ ಮಾಡ್ ಸಂಜಿ ಮಾಡ್ತೀನಿ ಬರ್ರಿ ಅಂದ್ರೆ ಆ ಗುರುಗಳು ಒಪ್ಕೊಂಡ್ರು ಅವತ್ತು ನಾನು ಒಂದ್ ಎಂಟು ದಿನ ಬಿಟ್ಟು ನನ್ನ ಒಂದು ವೈನ್ ಕಾರ್ಡ್ ಕೊಟ್ಟೆ ಏನ್ ಕಾರ್ಡು ಅಂದ್ರೆ ನನ್ನ ಮದುವೆ ಕಾರ್ಡು ಅವ್ರಿಗೆ ಹೇಳದೆ ನೀವು ಬರ್ಬೇಕನ್ನೋದೇ ನಮ್ಮ ವಿಷಯ ಅವತ್ ಬಲದ ನೆನಗೆ ಬರ್ಬೇಕನ್ನೋದಕ್ಕ ಅವತ್ತು ನಾವು ಓಪನ್ ಆಗಿ ಬಸವ ತತ್ವದ ಪ್ರಕಾರ ನಾನು ಮನೆ ಹತ್ತಿ ಹೇಳಿದೆ ನಾನು ಯಾವ್ದು ಎಣ್ಣೆ ಹಚ್ಕೊಂಡಿಲ್ಲ ಬಸವ ತತ್ವದ ಪ್ರಕಾರ ಮದುವೆ ಆದ್ರೆ ಈ ರಾಜಕುಮಾರ್ ಪಾಟೀಲ್ಗೆ ಬಸವ ತತ್ವ ಹೇಳೋದು ಅವಶ್ಯಕತೆ ಇಲ್ಲ ಡೋಗಿ ಬಸವ ತತ್ವ ಬೇಡ ಅಂತ ಹೇಳೋದು ಧರ್ಮ ಒಡೆಯೋ ಕೆಲಸ ಬೇಡ ಅಂತ ಹೇಳುದು ಈಗಾಗಲೇ ಧರ್ಮ ಓಡ್ದು ಓಡ್ದು ಇಲ್ಲ ಇದ್ರೆ ಇಲ್ಲ ಕರ್ನಾಟಕದಲ್ಲಿ ಐದನೇ ತಾನಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅದರಿಂದ ಎತ್ತಿ ಕೊಡ್ಬೇಕಾಗಿದೆ ಈ ಸಮಾಜ ಬರೀ ಬದಂದು ಕಾರು ಮೆರವಣಿಗೆ ಮಾಡಿಲ್ಲ ಆಗೋದಿಲ್ಲ ಈ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಖ್ಯೆ ಇರೋದು ವೀರ ತೈವ